Hi, hello, welcome back to my channel. ಅಪ್ಪಿ ತಪ್ಪಿಯು ಏರ್ಪೋರ್ಟ್ ಒಳಗೆ ಈ ಐದು ಪದಗಳನ್ನ ಯೂಸ್ ಮಾಡಬೇಡಿ, ಜೈಲಿಗೆ ಹೋಗಬೇಕಾಗತ್ತೆ, ಹುಷಾರ್. ನೀವು ಕೂಡ ಯಾವಾಗಲಾದರೂ ವಿಮಾನ ನಿಲ್ದಾಣದಲ್ಲಿ ಏನನ್ನಾದರೂ ಹೇಳೋ ಮೊದಲು 100 ಸಾರಿ ಯೋಚನೆ ಮಾಡಿ. ಕೆಲವೊಮ್ಮೆ ಮಾತನಾಡೋ ಭರದಲ್ಲಿ ನಿಮ್ಮ ಬಾಯಿಂದ ಕೆಲವೊಂದು ಪದಗಳು ಬರ್ಬೋದು. ಆದರೆ ಕೆಲವು ಪದಗಳು ವಿಮಾನ ನಿಲ್ದಾಣದಲ್ಲಿ ಬಳಸೋದು ಕಾನೂನು ಬಾಹಿರವಾಗಿರುತ್ತೆ. ಈ ಪದಗಳನ್ನ ನೀವು ಬಳಸಿದರೆ ಜೈಲು ವಾಸ ಅಂತೂ ಗ್ಯಾರಂಟಿ. ಹಾಗಿದ್ರೆ ಯಾವುದಿದು ಪದಗಳು, ನೋಡೋಣ ಬನ್ನಿ. ಭಾರತದಲ್ಲಿ ಪ್ರತಿ ವರ್ಷ ವಿಮಾನ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗ್ತಾನೇ ಇದೆ. ಕೈಗೆಟುಕುವ ವಿಮಾನ ದರಗಳು ಮತ್ತು ಸಣ್ಣ ನಗರಗಳಿಗೆ ಹೆಚ್ಚಿನ ಸಂಪರ್ಕದ ಕಾರಣದಿಂದಾಗಿ ವಿಮಾನದಲ್ಲಿ ಪ್ರಯಾಣಿಸೋದಕ್ಕೆ ಬಯಸ್ತಾರೆ. ಇನ್ನು ವಿಮಾನದಲ್ಲಿ ಹೋಗೋದು ಕೆಲವರ ಕನಸೇ ಆಗಿರುತ್ತೆ. ಆದರೆ ವಿಮಾನ ಪ್ರಯಾಣ ಮಾಡಬೇಕಂದ್ರೆ ಕೆಲವು ನಿಯಮಗಳನ್ನ ತಿಳಿದಿರಲೇಬೇಕು. ನೀವು ಕೂಡ ಯಾವಾಗಲಾದರೂ ವಿಮಾನ ನಿಲ್ದಾಣದಲ್ಲಿ ಏನನ್ನಾದರೂ ಹೇಳೋ ಮೊದಲು 100 ಸಾರಿ ಯೋಚನೆ ಮಾಡಿ. ಒಮ್ಮೆ ಮಾತನಾಡೋ ಭರದಲ್ಲಿ ನಮ್ಮ ಬಾಯಿಂದ ಕೆಲವೊಂದು ಪದಗಳು ಬರ್ಬೋದು. ಆದರೆ ಕೆಲವು ಪದಗಳು ವಿಮಾನ ನಿಲ್ದಾಣದಲ್ಲಿ ಬಳಸೋದು ಕಾನೂನು ಬಾಹಿರವಾಗಿರುತ್ತೆ. ಈ ಪದಗಳನ್ನ ನೀವು ಬಳಸಿದರೆ ಜೈಲುವಾಸ ಗ್ಯಾರಂಟಿ ಆಗುತ್ತೆ. ಹಾಗಿದ್ರೆ ಈ ಪದಗಳು ಯಾವುದು, ನೋಡೋಣ ಬನ್ನಿ. 2 ದಿನಗಳ ಹಿಂದೆಯಷ್ಟೇ ಕೊಚ್ಚಿ ವಿಮಾನ ನಿಲ್ದಾಣದಲ್ಲಿ ಇದೇ ರೀತಿಯ ಪ್ರಕರಣದಲ್ಲಿ ಓರ್ವ ಪ್ರಯಾಣಿಕನನ್ನ ಭದ್ರತಾ ಸಿಬ್ಬಂದಿಗಳು ಬಂಧಿಸಿದ್ರು. ಕೆಲವು ತಿಂಗಳಿಂದೆಯಷ್ಟೇ ದೆಹಲಿ ವಿಮಾನ ನಿಲ್ದಾಣದಲ್ಲೂ ಕೂಡ ಇದೇ ರೀತಿ ಪ್ರಕರಣದಲ್ಲಿ ಇಬ್ಬರು ಪ್ರಯಾಣಿಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿತ್ತು. ವಿಮಾನ ನಿಲ್ದಾಣದ ಭದ್ರತೆಗೆ ಸಂಬಂಧಿಸಿದಂತೆ ಪ್ರಯಾಣಿಕರು ಏನೋ ಅತಿಯಾದ ಕಿರಿಕಿರಿಯಿಂದ ಇಂತಹ ಪದಗಳನ್ನ ಬಳಸಿದ್ರೆ ನಂತರ ಇದರಿಂದ ದೊಡ್ಡ ಸಮಸ್ಯೆಗೆ ಸಿಕ್ಬೀಳ್ತಾರೆ ಅಂತ ಹೇಳಿದ್ದಾರೆ. ವಿಮಾನ ನಿಲ್ದಾಣದ ಭದ್ರತಾ ಅಧಿಕಾರಿಯೊಬ್ಬರು ಬಾಂಬ್ನಂತೆಯೇ ಭಯಾನಕವಾದ ಕೆಲವು ಪದಗಳಿವೆ, ಈ ಬಗ್ಗೆ ಮಾತನಾಡಿದರೆ ಸಾಕು, ಆಮೇಲೆ ದೊಡ್ಡ ಶಿಕ್ಷೆಗೆ ಗುರಿಯಾಗ್ಬೋದು. ಇವುಗಳಲ್ಲಿ ಭಯೋತ್ಪಾದಕ, ಬಾಂಬ್, ಕ್ಷಿಪಣಿ, ಬಂದೂಕು ಅಥವಾ ಯಾವುದೇ ರೀತಿಯ ಆಯುಧ, ಬೆಂಕಿ ಮುಂತಾದ ಪದಗಳನ್ನ ಸೇರಿರುತ್ತೆ. ವಿಮಾನ ಪ್ರಯಾಣದ ಸಮಯದಲ್ಲಿ ಪ್ರಯಾಣಿಕರು ಈ ಪದಗಳನ್ನ ಅಪ್ಪಿ ತಪ್ಪಿ ಕೂಡ ಹೇಳಬಾರ್ದು. ಈ ಪದಗಳನ್ನ ಯೂಸ್ ಮಾಡಿದ್ದೇ ಆದರೆ ಒಂದು ವೇಳೆ ಭದ್ರತಾ ಸಿಬ್ಬಂದಿಗಳಿಗೆ ಗೊತ್ತಾದರೆ ಕಾನೂನು ಕ್ರಮ ಕೈಗೊಳ್ಳೋದಂತೂ ಗ್ಯಾರಂಟಿ. ಸೈಟ್ರ್ಯಾಕ್ಸ್ ಪ್ರಕಾರ ವಿಶ್ವದ ಅಗ್ರ 100 ವಿಮಾನ ನಿಲ್ದಾಣಗಳಲ್ಲಿ ಭಾರತ 4 ವಿಮಾನ ನಿಲ್ದಾಣಗಳನ್ನ ಹೊಂದಿರುತ್ತೆ. ಈ ಪಟ್ಟಿಯಲ್ಲಿ ದೆಹಲಿ, ಮುಂಬೈ, ಬೆಂಗಳೂರು ಮತ್ತು ಹೈದರಾಬಾದ್ ವಿಮಾನ ನಿಲ್ದಾಣಗಳು ಕೂಡ ಸೇರಿರುತ್ತೆ. ವಿಶೇಷವಾಗಿ ಈ ವಿಮಾನ ನಿಲ್ದಾಣಗಳು ಭಾರತ ಮತ್ತು ದಕ್ಷಿಣ ಏಷ್ಯಾದಲ್ಲಿ ಸ್ವಚ್ಛವಾಗಿರುವಂತಹ ವಿಮಾನ ನಿಲ್ದಾಣಗಳೆಂದು ಕೂಡ ಗುರುತಿಸಿಕೊಂಡಿದ್ದಾವೆ. ದೇಶದ ಅತ್ಯುತ್ತಮ ಇಂದಿರಾ ಗಾಂಧಿ ವಿಮಾನ ನಿಲ್ದಾಣ ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸೈಟ್ರ್ಯಾಕ್ಸ್ ಗ್ಲೋಬಲ್ ಏರ್ಪೋರ್ಟ್ ಅವಾರ್ಡ್ನಲ್ಲಿ ಸತತ 4ನೇ ವರ್ಷಕ್ಕೆ ದಕ್ಷಿಣ ಏಷ್ಯಾ ಮತ್ತು ಭಾರತದ ಅತ್ಯುತ್ತಮ ವಿಮಾನ ನಿಲ್ದಾಣ ಅಂತ ಹೆಸರಿಸಿದೆ. ಈ ವಿಮಾನ ನಿಲ್ದಾಣ ವಿಶ್ವದಲ್ಲಿ 37ನೇ ಸ್ಥಾನದಲ್ಲಿದೆ. ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣ, ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ವಿಮಾನ ನಿಲ್ದಾಣವು ವಿಶ್ವದ ಅತ್ಯುತ್ತಮ ಪಟ್ಟಿಯಲ್ಲಿ 61ನೇ ಸ್ಥಾನದಲ್ಲಿರುತ್ತೆ. ಇದು ದಕ್ಷಿಣ ಏಷ್ಯಾ ಮತ್ತು ಭಾರತದ ಅತ್ಯುತ್ತಮ ಪ್ರಾದೇಶಿಕ ವಿಮಾನ ನಿಲ್ದಾಣವಾಗಿಯೂ ಕೂಡ ಇರುತ್ತೆ. ಈ ವರ್ಷದ ಪಟ್ಟಿಯಲ್ಲಿ ಈ ವಿಮಾನ ನಿಲ್ದಾಣ ಕೂಡ 71ನೇ ಸ್ಥಾನದಿಂದ 61ನೇ ಸ್ಥಾನಕ್ಕೆ ಬಂದಿರುತ್ತೆ.